Hi, hello friends, welcome back to my channel. ಇವತ್ತಿನ ವಿಡಿಯೋನಲ್ಲಿ ಮಿಕ್ಸೆಡ್ ಜ್ಯುವೆಲರಿ ಕಲೆಕ್ಷನ್ ನೋಡೋಣ. ಮೊದಲನೇದಾಗಿ ನೋಡ್ತಾ ಇರೋದು ಮೂರೆಳೆ ಇರುವಂತಹ ಮುತ್ತಿನ ಲಾಂಗ್ ಹಾರ. ಮಧ್ಯದಲ್ಲಿ ಪೀಕಾಕ್ ಡಿಸೈನ್ ಮೋಪ್ ಬರುತ್ತೆ. ಇದರ ವೆಯ್ಟ್ ಬಂದು 2.5 ಗ್ರಾಮ್ ಇದೆ ಅಷ್ಟೇನೆ. ಸೇಮ್ ಪ್ಯಾಟರ್ನ್ ಅಲ್ಲಿ ಡಿಫ್ರೆಂಟ್ ಮೋಪ್ ಡಿಸೈನ್ಸ್ ಇರೋ ಹಾರಗಳನ್ನ ನೀವಿಲ್ಲಿ ನೋಡಬಹುದು. ಇದರಲ್ಲಿ ಹಾರದ ಎರಡು ಸೈಡ್ ಮೋಪ್ ಡಿಸೈನ್ಸ್ ಬರುತ್ತೆ. ಬೀಡ್ಸ್ ಕಲರ್ ಅಲ್ಲಿ ಸಾಕಷ್ಟು ಕಲರ್ ಆಪ್ಷನ್ಸ್ ಕೂಡ ಅವೈಲಬಲ್ ಇರುತ್ತೆ. ಕೇವಲ 2ರಿಂದ 3.5 ಗ್ರಾಮ್ಗೆಲ್ಲ ಈ ರೀತಿಯ ಗ್ರ್ಯಾಂಡ್ ಆಗಿ ಕಾಣುವಂತಹ ಹಾರಗಳು ಸಿಗುತ್ತೆ ಅಂದ್ರೆ ಖಂಡಿತ ಮಾಡಿಸ್ಕೋಬಹುದು. ಇದು ಲಲಿತ್ ಜ್ಯುವೆಲರ್ಸ್ ಮಂಡ್ಯ ಶಾಪ್ ಇಂದ ತೋರಿಸ್ತಾ ಇರೋದು. ನಿಮ್ಗೇನಾದ್ರೂ ಡಿಸೈನ್ಸ್ ಇಷ್ಟ ಆಗಿದ್ದಲ್ಲಿ ಆನ್ಲೈನ್ ಪರ್ಚೇಸ್ ಕೂಡ ಮಾಡಬಹುದು. ಇದು mango design necklace, peacock work ಅಲ್ಲಿ ಬರುತ್ತೆ. ಮಧ್ಯ ಸ್ಮಾಲ್ ರೂಬಿ ಸ್ಟೋನ್ಸ್ ಅನ್ನ ಕೂಡ ಬಳಸಿದ್ದಾರೆ. ಇದರ ವೆಯ್ಟ್ ಬಂದು 10 ಗ್ರಾಮ್ಸ್ ಆಗುತ್ತೆ. Next design black colour crystal beads ಅಲ್ಲಿ ಮಾಡಿರುವಂತಹ ನೆಕ್ಲೆಸ್. ಇದಕ್ಕೆ ಲಕ್ಷ್ಮೀ ನಾಗರ ಪೆಂಡೆಂಟ್ ಅನ್ನ ಕೊಟ್ಟಿದ್ದಾರೆ. ನೋಡೋಕೆ ತುಂಬಾನೇ ಬ್ಯೂಟಿಫುಲ್ ಆಗಿದೆ. ಲೈಟ್ ವೆಯ್ಟ್ ಡಿಸೈನು, ಕೇವಲ 10 ಗ್ರಾಮ್ಸ್ಗೆಲ್ಲ ಮಾಡಿಸ್ಕೋಬಹುದು. ಇದರಲ್ಲಿ ನಿಮಗೆ ರೆಡ್, ಗ್ರೀನ್, ಮರೂನ್ ಈ ತರ ಡಿಫ್ರೆಂಟ್ ಕಲರ್ಸ್ ಅಲ್ಲಿ ಕಸ್ಟಮೈಸೇಷನ್ ಬೇಕು ಅಂದ್ರೂ ಕೂಡ ಮಾಡಿ ಕೊಡ್ತಾರೆ. ಜೊತೆಗೆ ಮ್ಯಾಚಿಂಗ್ ಇಯರಿಂಗ್ಸ್ ಕೂಡ ತೋರಿಸ್ತಾ ಇದ್ದೀನಿ. ಇದರ ವೆಯ್ಟ್ ನಿಮಗೆ 6.5 ಗ್ರಾಮ್ಸ್ ಆಗುತ್ತೆ. ಸೊ ಟೋಟಲ್ ಆಗಿ 16 ಗ್ರಾಮ್ಸ್ಗೆಲ್ಲ ಈ ರೀತಿಯ ಒಂದು ನೆಕ್ಲೆಸ್ ಸೆಟ್ ಅನ್ನ ಮಾಡಿಸ್ಕೋಬಹುದು. ಹಾಗೆ ಫ್ರೆಂಡ್ಸ್, ಇಲ್ಲಿ ನೋಡ್ತಾ ಇರೋದು ಓವಲ್ ಶೇಪ್ ರೂಬೀಸ್ ಅನ್ನ ಬಳಸಿ ಮಾಡಿರುವಂತಹ ರೆಡ್ ಸ್ಟೋನ್ ನೆಕ್ಲೆಸ್. ಇದಕ್ಕೂ ಕೂಡ ನೆಕ್ಲೆಸ್ ಜೊತೆ ಮ್ಯಾಚಿಂಗ್ ಇಯರಿಂಗ್ಸ್ ಬರುತ್ತೆ. ನೆಕ್ಲೆಸ್ ಕೆಳಗೆ ಗೋಲ್ಡ್ ಬಾಲ್ ಹ್ಯಾಂಗಿಂಗ್ಸ್ ಅನ್ನ ಕೊಟ್ಟಿದ್ದಾರೆ. ಇದಕ್ಕೆ ನೀವು ಪರ್ಲ್ ಕೂಡ ಹಾಕ್ಸ್ಕೋಬಹುದು. ಈ ಒಂದು ನೆಕ್ಲೆಸ್ ಸೆಟ್ ನ ವೆಯ್ಟ್ ಬಂದು 18 ಗ್ರಾಮ್ಸ್ ಆಗತ್ತೆ. ಇದು ಲಕ್ಷ್ಮಿ ಮತ್ತು ಪಿಕಾಕ್ ಕಾಂಬಿನೇಷನ್ ಇರುವಂತಹ ಮಟ್ಕಾ ಜುಮ್ಕಾ ಡಿಸೈನು. ಎರಡು ಜುಮ್ಕಾಗಳು ತುಂಬಾನೇ ಚೆನ್ನಾಗಿದೆ. ಕೇವಲ 7 ಗ್ರಾಮಲ್ಲಿ ಮಾಡಿರೋದು. ಕಡಿಮೆ ಗ್ರಾಮಲ್ಲಿ ಗ್ರ್ಯಾಂಡ್ ಲುಕ್ ಅನ್ನು ಕೊಡುವಂತಹ ಜುಮ್ಕಾ ಡಿಸೈನ್ ನೋಡ್ತಾ ಇದ್ದೀರಾ ಅಂದ್ರೆ ಈ ರೀತಿಯಾಗಿ ಮಾಡಿಸ್ಕೋಬಹುದು. 2 ಇನ್ 1 ಕಾನ್ಸೆಪ್ಟ್ ಅಲ್ಲಿ ಪದಕ ಚೈನ್ ನೆಕ್ಲೆಸ್ ಅನ್ನ ತೋರಿಸ್ತಾ ಇದ್ದೀನಿ. ಇದಕ್ಕೆ ಡಬಲ್ ಸೈಡ್ ಪೆಂಡೆಂಟ್ ಬರುತ್ತೆ. ಒಂದು ಸೈಡ್ ರೆಡ್ ಸ್ಟೋನ್ ಹಾಗೇನೆ ಮತ್ತೊಂದು ಸೈಡ್ ಗ್ರೀನ್ ಸ್ಟೋನ್ ಅನ್ನ ಬಳಸಿದ್ದಾರೆ. 2 in 1 necklace design, ಎರಡು ಸೈಡು ಕೂಡ ನೀವು ವೇರ್ ಮಾಡಬಹುದು. ಇದರ ತೂಕ 18 ಗ್ರಾಮ್ಸ್ ಇರುವಂತದ್ದು. ಸೇಮ್ ವೇಟ್ ರೇಂಜ್ ಅಲ್ಲೇ ಪಿಂಕ್ ಸ್ಟೋನ್ ಹಾಗೇನೆ ಪಿಂಕ್ ಬೀಡ್ಸ್ ಅನ್ನ ಬಳಸಿ ಮಾಡಿರುವಂತಹ ಒಂದು ನೆಕ್ಲೆಸ್ ಡಿಸೈನು. ಇದ್ ಬಂದು ಲಕ್ಷ್ಮಿ ಡಿಸೈನ್ ಇರುವಂತಹ ಲಾಂಗ್ ಹಾರ. ತುಂಬಾನೇ ಬ್ಯೂಟಿಫುಲ್ ಆಗಿದೆ ನೋಡಿ ಡಿಸೈನು. ಚೈನ್ ಪೂರ್ತಿ ಲೀಫ್ ಪ್ಯಾಟರ್ನ್ ಅಲ್ಲಿ ಲಕ್ಷ್ಮಿ ಡಿಸೈನ್ ಬರುತ್ತೆ. ಹಾಗೇನೆ ಪೆಂಡೆಂಟು ಕೂಡ ನೀವಿಲ್ಲಿ ನೋಡಬಹುದು. 50 ಗ್ರಾಮ್ಸ್ ಅಲ್ಲಿ ಗ್ರ್ಯಾಂಡ್ ಲುಕಿಂಗ್ ಡಿಸೈನು. ಬ್ರೈಡ್ಸ್ಗೂ ಕೂಡ ಸೂಟಬಲ್ ಆಗಿರುತ್ತೆ ಅಥವಾ ಫಂಕ್ಷನ್ ವೇರ್ಗೂ ಕೂಡ ಮಾಡಿಸ್ಕೋಬಹುದು. ನೀವಿಲ್ಲಿ ನೋಡ್ತಾ ಇರೋದು ಚಾಂದ್ಬಾಲಿ design necklace with matching earrings ಬರುತ್ತೆ. ಇದರಲ್ಲಿ ಪರ್ಲ್ ಹಾಗೇನೆ ಪಿಂಕ್ ಬೀಡ್ಸ್ ಅನ್ನ ಹ್ಯಾಂಗಿಂಗ್ಸ್ ಆಗಿ ಕೊಟ್ಟಿದ್ದಾರೆ. ನೆಕ್ಲೆಸ್ ನ ವೆಯ್ಟ್ ನೋಡೋದಾದ್ರೆ 13 ಗ್ರಾಮ್ ಆಗತ್ತೆ. ಇಯರಿಂಗ್ಸ್ ಬಂದು 7 ಗ್ರಾಮ್ಸ್ ಇದೆ. ಸೊ ಟೋಟಲ್ ಆಗಿ ಈ ಒಂದು ಬ್ಯೂಟಿಫುಲ್ ನೆಕ್ಲೆಸ್ ಸೆಟ್ ಅನ್ನ ನೀವು 20 ಗ್ರಾಮ್ಸ್ಗೆಲ್ಲ ಪರ್ಚೇಸ್ ಮಾಡಬಹುದು. ಇದು ಲಕ್ಷ್ಮಿ ಮತ್ತು ಎಲಿಫೆಂಟ್ ಕಾಂಬಿನೇಷನ್ ಇರೋ ಮೂರೆಳೆಯ ಬೀಡ್ಸ್ ಚೋಕರು. ಇದರಲ್ಲಿ ರೆಡ್ ಕಲರ್ ಬೀಡ್ಸ್ ಅನ್ನ ಯೂಸ್ ಮಾಡಿದ್ದಾರೆ. ಇನ್ನು ಸ್ವಲ್ಪ ಬ್ರಾಡ್ ಆಗಿ ಬೇಕು ನಿಮಗೆ ಡಿಸೈನು ಅಂದ್ರೆ ನಾಲ್ಕೆಳೆಯಲ್ಲಿ ಕೂಡ ಮಾಡಿಸ್ಕೋಬಹುದು. ಇದರ ವೆಯ್ಟ್ ಬಂದು 6 ಗ್ರಾಮ್ 430 ಮಿಲಿ ಇದೆ.
ಲಕ್ಷ್ಮಿ ಕಾಸು ಹಾಗೇನೆ ರೂಬಿ ಸ್ಟೋನ್ಸ್ ಅನ್ನ ಬಳಸಿ ಮಾಡಿರುವಂತಹ ನೆಕ್ಲೆಸ್ ಅಟ್ರಾಕ್ಟಿವ್ ಡಿಸೈನು, ವೇರ್ ಮಾಡಿದಾಗ ತುಂಬಾನೇ ಸಖತ್ತಾಗಿ ಕಾಣಿಸುತ್ತೆ. ಸೇಮ್ ಡಿಸೈನ್ ನ ನೀವು ಲಾಂಗ್ ಹಾರ ಆಗಿ ಕೂಡ ಮಾಡಿಸ್ಕೋಬಹುದು. ಇದರ ವೆಯ್ಟ್ ನಿಮ್ಗೆ 23 ಗ್ರಾಮ್ಸ್ ಆಗತ್ತೆ. ಇದು ಕೇವಲ 17 ಗ್ರಾಮ್ ಅಲ್ಲಿ ಮಾಡಿರೋ ಪೀಕಾಕ್ ಡಿಸೈನ್ ಚೋಕರ್ ನೆಕ್ಲೆಸ್. ಇಲ್ಲಿ ನೀವು 50 ಗ್ರಾಮ್ಸ್ ರೇಂಜ್ ಅಲ್ಲಿ ಇರುವಂತಹ ಬ್ರಾಡ್ ಬ್ಯಾಂಗಲ್ ಡಿಸೈನ್ಸ್ ನ ನೋಡ್ತಾ ಇದ್ದೀರಾ. ಆಂಟಿಕ್ ನಕಾಶ್ ವರ್ಕ್ ಅಲ್ಲಿ ಮಾಡಿರುವಂತದ್ದು, ಹಾಗೇನೆ ಎಲ್ಲದರಲ್ಲೂ ಕೂಡ ಸ್ಟೋನ್ ವರ್ಕ್ ಬರುತ್ತೆ. ಇದರಲ್ಲೇ ನೀವು 20 ಟು 25 ಗ್ರಾಮ್ಸ್ಗೆಲ್ಲ ಸಿಂಗಲ್ ಬ್ಯಾಂಗಲ್ ಕೂಡ ಮಾಡಿಸ್ಕೋಬಹುದು. ಈ ವಿಡಿಯೋನಲ್ಲಿ ತೋರಿಸಿರುವಂತಹ ಡಿಸೈನ್ಸ್ ಎಲ್ಲವೂ ಕೂಡ ಶ್ರೀಕೃಷ್ಣ ಜ್ಯುವೆಲರ್ಸ್ ಮೈಸೂರು ಶಾಪಿಂದ ತೋರಿಸಿರೋದು. ಇದರಲ್ಲಿ ನಿಮ್ಗೆ ಯಾವ್ದಾದ್ರು ಡಿಸೈನ್ಸ್ ಇಷ್ಟ ಆಗಿದ್ರೆ ಆನ್ಲೈನ್ ಪರ್ಚೇಸ್ ಕೂಡ ಮಾಡಬಹುದು. ಹೆಚ್ಚಿನ ಡೀಟೇಲ್ಸ್ಗಾಗಿ ಸ್ಕ್ರೀನ್ ಮೇಲೆ ಕೊಟ್ಟಿರುವಂತಹ ನಂಬರ್ಗೆ ಕಾಲ್ ಅಥವಾ ವಾಟ್ಸ್ಆಪ್ ಮಾಡಿ. ಹೋಪ್ ನಿಮಗೆ ಇವತ್ತಿನ ಜ್ಯುವೆಲ್ರಿ ಕಲೆಕ್ಷನ್ ಇಷ್ಟ ಆಯ್ತು ಅನ್ಕೊಂತೀನಿ. ಇದೇ ತರ ಹೊಸ ಡಿಸೈನ್ಸ್ ಒಂದಿಗೆ ಮುಂದಿನ ವಿಡಿಯೋನಲ್ಲಿ ಸಿಗೋಣ. ಹೀಗೆ ಸಪೋರ್ಟ್ ಮಾಡ್ತಾ ಇರಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಮುಗಿಸ್ತಾ ಇದ್ದೀನಿ.